ನಮಸ್ಕಾರ, ಆಸರೆ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು Google Docs ಅದರ ಬಗ್ಗೆ ತಿಳಿತಾ ಒಂದು ಮಾಹಿತಿಯನ್ನು ವಾಯ್ಸ್ ಟೈಪ್ ಮುಖಾಂತರ ಟೈಪ್ ಮಾಡಿ ಪೇಜ್ ಸೆಟಪ್ ಮಾಡೋದನ್ನು ಕಲಿಯೋಣ. ಒಟ್ಟಾರೆ ಅತಿ ವೇಗವಾಗಿ Voice typing ಮುಖಾಂತರ ಟೈಪ್ ಮಾಡೋದನ್ನು ಕಲಿಯೋಣ ಬನ್ನಿ. ಮೊದಲಿಗೆ ನಾನು Google Docs ತಗೊಳ್ಳೋದು ಹೇಗೆ ಅನ್ನೋದನ್ನು ಹೇಳ್ತೀನಿ. ಮೊದಲಿಗೆ ನನ್ನ ಪ್ಲೇಸ್ಟೋರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಾವು DOCS docs ಅಂತ ಟೈಪ್ ಮಾಡಿದರೆ ನಮಗೆ ಎರಡನೇ ಆಯ್ಕೆ ಬರುತ್ತೆ. Google Docs ಅಂತ ಟೈಪ್ ಮಾಡಿದ ತಕ್ಷಣ ಎರಡನೇ ಆಯ್ಕೆ ಬರುತ್ತೆ. ನನ್ನ ಮೊಬೈಲ್ನಲ್ಲಿ ಈಗಾಗಲೇ ಇನ್ಸ್ಟಾಲ್ ಇರೋದ್ರಿಂದ ಇಲ್ಲಿ ಓಪನ್ ಅಂತ ತೋರಿಸುತ್ತೆ. ತಾವು ಗಮನಿಸ್ಬೋದು, ಇಲ್ಲಿ ಕಾಣ್ತಾ ಇದೆ Google Docs ಅಂತ ಇದೆ, ಇನ್ಸ್ಟಾಲ್ಡ್ ಅಂತಿದೆ. ನಾನೀಗ ಅದನ್ನು ಓಪನ್ ಮಾಡ್ತೀನಿ. ಓಪನ್ ಅಂತ ಕೊಡ್ತಾ ಇದ್ದೀನಿ. ಓಕೆ, ಓಪನ್ ಅಂತ ಕೊಟ್ಟ ಮೇಲೆ ಈಗ ನನ್ನ ಮೊಬೈಲ್ನಲ್ಲಿ ನನ್ನ ಒಂದು ಇಮೇಲ್ ಐಡಿಯಿಂದ ನಾನು ಸೈನಪ್ ಆಗಿದ್ದೀನಿ. ತಾವು ಕೂಡ ಸೈನಪ್ ಆಗಿರಬೇಕು. ಒಂದು ಇಂಟರ್ನೆಟ್ ಆನ್ ಆಗಿರಬೇಕು, ನಿಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ ಆನ್ ಆಗಿರಬೇಕು ಮತ್ತು ಸೈನಪ್ ಆಗಿರಬೇಕು. ಜೊತೆಗೆ ಈಗ ಮೊದಲು ಏನು ಮಾಡ್ಬೇಕಂದ್ರೆ ಇಲ್ಲಿ ಪ್ಲಸ್ ಬಟನ್ ಕಾಣ್ತಾ ಇದೆ, ತಾವು ನೋಡ್ಬೋದು ಪ್ಲಸ್ ಬಟನ್ ಇದೆ. ಈ ಪ್ಲಸ್ ಬಟನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಾನು ಹೊಸ ಫೈಲನ್ನು ತಗೊಳ್ತೀನಿ. ಈಗ ಪ್ಲಸ್ ತೊಗೊಂಡ್ರೆ ನಮಗೆ ಮೂರನೇ ಆಯ್ಕೆ ನ್ಯೂ ಡಾಕ್ಸ್ ಫೈಲ್ ಅಂತಿದೆ. ನಾನು ನ್ಯೂ ಡಾಕ್ಸ್ ಫೈಲನ್ನು ಕ್ಲಿಕ್ ಮಾಡಿದೆ. ಈಗ ನಮಗೆ ಹೊಸ ಒಂದು ಫೈಲ್ ಓಪನ್ ಆಯಿತು. ಆ ಹೊಸ ಫೈಲ್ನಲ್ಲಿ ನಾನು ಟೈಪ್ ಮಾಡಬೇಕಾಗಿದೆ. ಮೊದಲಿಗೆ ನಮ್ಮ ಕೀಪ್ಯಾಡ್ ಬಂತಂದರೆ ಈ ಕೀಪ್ಯಾಡಲ್ಲಿ ನಾವು ಏನು ಮಾಡಬೇಕಂದ್ರೆ ಅಲ್ಲಿ ಕನ್ನಡ ಡಿಸ್ಪ್ಲೇ ಆಗ್ತಿರ್ಬೇಕು. ನಮ್ಮ ಕೀಪ್ಯಾಡಲ್ಲಿ ಕನ್ನಡ ಡಿಸ್ಪ್ಲೇ ಆಗ್ತಿರ್ಬೇಕು. ಈಗಾಗಲೇ ಇದ್ರ ಬಗ್ಗೆ Voice typing ಯಾವ ರೀತಿ ಸೆಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಗಮನಿಸಿ, ತಾವು ನೋಡಿಲ್ಲ ಅಂದರೆ ಅಥವಾ ವಾಯ್ಸ್ typing ಬಗ್ಗೆ ಗೊತ್ತಿದೆ ಅಂದರೆ ತೊಂದರೆ ಇಲ್ಲ, ಈ ನೇರವಾಗಿ ಬಳಸ್ಬೋದು. ನಮಗೆ ಮೈಕ್ ಡಿಸ್ಪ್ಲೇ ಆಗ್ತಿರಬೇಕು, ನಮ್ಮ ಕೀಪ್ಯಾಡಲ್ಲಿ ಮೈಕ್ ಡಿಸ್ಪ್ಲೇ ಆಗ್ತಿರಬೇಕು. ಸರಿ, ಈಗ ನಾನು ಸ್ವಲ್ಪ ಬ್ರೈಟ್ನೆಸ್ಸನ್ನು ಜಾಸ್ತಿ ಮಾಡ್ಕೊಳ್ತೀನಿ. ಈಗ ವಾಯ್ಸನ್ನು ಟೈಪ್ ಮಾಡೋದ್ರ ಮುಖಾಂತರ ನಾನು ಮಾಹಿತಿಯನ್ನು ಮೊದಲು ದಾಖಲಿಸ್ಕೊಳ್ತೀನಿ.
ಮಾಹಿತಿಯನ್ನು ಸೆಟ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಾನು ರೀನೇಮ್ ಮಾಡ್ಕೊಳ್ತೀನಿ. ಇಲ್ಲಿ ಅನ್ಟೈಟಲ್ ಡಾಕ್ಯುಮೆಂಟ್ ಅಂದರೆ ಉತ್ತರಿ ಕುಣಿತ, ನಾವು ಅಲ್ಲಿ ಕ್ಲಿಕ್ ಮಾಡಿಬಿಟ್ರೆ ಈಗ ಹೆಡ್ಲೈನ್ ಹಾಕಿದ್ವಿ, ಬಂದ್ಬಿಡುತ್ತೆ. ನಾನು ರೈಟ್ ಮಾರ್ಕ್ ಕೊಟ್ಟರೆ ಅಲ್ಲಿ ಹುತ್ತರಿ ಕುಣಿತ ಅಂತ ಬಂತು. ಈಗ ನಾವು ಇಲ್ಲಿ ಮೂರು ಚುಕ್ಕೆ ಇದೆ, ಬಲ ಬದಿಯ ಮೇಲೆ ಮೂರು ಚುಕ್ಕೆ ಕಾಣುತ್ತೆ. ಆ ಮೂರು ಚುಕ್ಕೆಯನ್ನು ನಾವು ಕ್ಲಿಕ್ ಮಾಡಿದರೆ, ಆ ಮೂರು ಚುಕ್ಕೆ ಕ್ಲಿಕ್ ಮಾಡಿದರೆ ನಮಗೆ ಮೊದಲನೇ ಆಯ್ಕೆ ಪ್ರಿಂಟ್ ಲೇಔಟ್ ಅಂತ ಕಾಣುತ್ತೆ. ಪ್ರಿಂಟ್ ಲೇಔಟನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ.
ಅದನ್ನು ಆನ್ ಮಾಡ್ಕೊಂಡ್ರೆ ನಮಗೆ ಪ್ರಿಂಟ್ ಲೇಔಟ್ ಅಂದರೆ ನಮಗೆ A4 ಮಾದರಿಯಲ್ಲಿ ಪ್ರಿಂಟ್ ಲೇಔಟ್ ಸಿಗುತ್ತೆ. ಇಲ್ಲಿ ಪೇಜ್ ಸೆಟಪ್ ಅಂತಿದೆ. ಪೇಜ್ ಸೆಟಪ್ಗೆ ಹೋದರೆ ನಮಗೆ ಇಲ್ಲಿ ಪೇಪರ್ ಸೈಜ್ ಅಂತಿದೆ, A4 ಅಂತಿದೆ. ಇದನ್ನು ಪೋರ್ಟ್ರೇಟು, ಲ್ಯಾಂಡ್ಸ್ಕೇಪ್ ತೊಗೋಬೋದು. ಈಗಾಗಲೇ ಪೋರ್ಟ್ರೇಟ್ ಇದೆ. ನಮಗೆ ಪೋರ್ಟ್ರೇಟ್ ಅಂದರೆ ಉದ್ದ, ಅಂದರೆ A4 ಸೈಜನ್ನು ಉದ್ದಕ್ಕೆ ಹಿಡಿದಾಗ ಯಾವ ರೀತಿ ಕಾಣುತ್ತೆ ಅದು ಪೋರ್ಟ್ರೇಟ್ ಅಂತ ಕರಿತೀವಿ. ಇನ್ನು ಲ್ಯಾಂಡ್ಸ್ಕೇಪ್ ಅಂದರೆ ಅಡ್ಡ, ಅದು ಲ್ಯಾಂಡ್ಸ್ಕೇಪನ್ನು ಕೂಡ ನಾವು ಬಳಸ್ಬೋದು. ಈಗ ಪೋರ್ಟ್ರೇಟೇ ಇರಲಿ ಅಂತ ನಾನು ತೊಗೊಳ್ತೀನಿ. ಈ ಮಾಹಿತಿಯನ್ನು ಇಲ್ಲಿ ನಾವು ಈಗ ಟೈಪ್ ಮಾಡ್ಕೊಂಡಿರೋಂಥ ಮಾಹಿತಿ ಉತ್ತರಿ ಕುಣಿತದ ಬಗ್ಗೆ ಇದೆ. ಆದರೆ ಕೆಲವೊಂದು ವಾಕ್ಯ ಮುಗಿದ ಮೇಲೆ ಫುಲ್ ಸ್ಟಾಪ್ ಇಲ್ಲ, ಅಂದರೆ ಪೂರ್ಣ ವಿರಾಮ ಇಲ್ಲ, ಕೆಲವೊಂದು ತಪ್ಪುಗಳಾಗಿರ್ಬೋದು. ಇದು ವಾಯ್ಸ್ ಟೈಪ್ ಮಾಡಿದ್ರ ಮುಖಾಂತರ ಟೈಪ್ ಮಾಡಿರೋದು, ನಾವು ಅದನ್ನು ಬದಲಾಯಿಸಬೇಕು. ಈಗ ನಾನು ಅದನ್ನು ಬದಲಾಯಿಸೋಕೆ ಹೋಗಲ್ಲ, ನೀವು ಅದನ್ನು ಬದಲಾಯಿಸುವಂಥ ಪ್ರಯತ್ನವನ್ನು ಮಾಡ್ಬೋದು. ಈಗ ನಾನು ಈ ಒಂದು ಹೆಡ್ಲೈನ್ ಅಷ್ಟೇ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮಿಡ್ಲ್ ಹಾಕ್ತೀನಿ, ಅದಕ್ಕೆ ಬೋಲ್ಡ್ ಕೊಡ್ತೀನಿ, ಪಾಯಿಂಟ್ಸ್ನ ಜಾಸ್ತಿ, ಇಲ್ಲಿ ಪಾಯಿಂಟ್ಸ್ ಇದೆ, ಪಾಯಿಂಟ್ಸನ್ನ ಜಾಸ್ತಿ ಇಡ್ತೀನಿ. ಓಕೆ, ಈಗ ಉತ್ತರಿ ಕುಣಿತ, ಇದಕ್ಕೆ ಕಲರ್ ಕೂಡ ಮಾಡ್ಬೋದು. ಇಲ್ಲೇ ಕಲರ್ ಎ ಅಂತಿದೆ, ಅಲ್ಲಿ ಕಲರ್ ಮಾಡಿದರೆ ನಮಗೆ ಕಲರ್ ಯಾವ್ದಾದ್ರು ಕಲರ್ ತೊಗೋಬೋದು, ಈ ರೀತಿ ತೊಗೋಬೋದು. ನಂತರ ಕೆಳಗಿರೋ ಮಾಹಿತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ನಾನು ಈಗ ಅದನ್ನು ಬದಲಾಯಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಈಗ 12 ಇದೆ, ನಮಗೆ ಡಾಕ್ಸ್ ಫೈಲಲ್ಲಿ 14 ಕಂಫರ್ಟಬಲಾಗಿ ಕಾಣುತ್ತೆ, ಅಥವಾ 16, ನಾವು 14 ಅಥವಾ 16, 14 ಸಾಕು ಅನಿಸುತ್ತೆ, 16 ತೊಗೋಬೋದು. 18 ಅಂದರೆ ದೊಡ್ಡ ಫಾಂಟ್ಸ್ ಆಗುತ್ತೆ. ಈ ರೀತಿ ನಾವು ತೊಗೋಬೋದು. ಇನ್ನು ಇದನ್ನು ನಾವು ಆಲ್ ಸೆಲೆಕ್ಟ್ ಮಾಡಿಕೊಂಡು ಜಸ್ಟಿಫೈ ಮಾಡ್ಕೋಬೇಕು. ಜಸ್ಟಿಫೈ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಮಗೆ ಆಯ್ಕೆ ಇದೆ. 4 ಗೆರೆಗಳು 5 ಗೆರೆಗಳು ಕಾಣ್ತಿದ್ದಾವೆ, ಅದು ಜಸ್ಟಿಫೈ ಅಂತ. ಆ ಜಸ್ಟಿಫೈ ತೊಗೊಂಡ್ರೆ ನಮಗೆ ವಾಕ್ಯ ಪೂರ್ಣವಾಗಿ ಕಾಣುತ್ತೆ. ಈ ಮೊದಲನೇ ಆಯ್ಕೆಯನ್ನು, ಮೊದಲನೇ ನಮಗೆ ಪ್ಯಾರ ಮಾಡಬೇಕಾಗಿದೆ. ನಾನಿಲ್ಲಿ ಸ್ಪೇಸ್ ಕೊಡ್ತೀನಿ. ಸ್ಪೇಸ್ ಕೊಟ್ಟರೆ ನಾವು ಸಿಸ್ಟಮಲ್ಲಿ ಆದರೆ ಒಂದು ಸಾರಿ ಟ್ಯಾಬ್ ಹೊಡಿತೀವಿ. ಇಲ್ಲಿ ನಾನು 2 ಸ್ಪೇಸ್ ಕೊಟ್ಟಿದ್ದೀನಿ. ಮತ್ತು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನಾನು ಇಲ್ಲಿ ಏನು ಮಾಡಬೇಕಂದ್ರೆ, ಇಲ್ಲಿ ಎ ಅಂತಿದೆ, ತಾವು ಗಮನಿಸ್ಬೋದು. ಎ ಅಂತ ಇದೆ ಇಲ್ಲಿ, ಎ ಮತ್ತು ಬಾರ್ ಇದೆ. ನಾನು ಅದನ್ನು ಕ್ಲಿಕ್ ಮಾಡ್ತಿದ್ದೀನಿ. ಈಗ ತಾವು ಗಮನಿಸಿದರೆ ಗೊತ್ತಾಗುತ್ತೆ, ಈ ರೀತಿ ಬರುತ್ತೆ. ನಮಗೆ ಟೆಕ್ಸ್ಟು ಇದೆ, ಫಾಂಟ್ಸ್ ಇದೆ. ಫಾಂಟ್ಸನ್ನು ಸೆಲೆಕ್ಟ್ ಮಾಡಬೇಕಾಗಿದೆ. ನಮಗೆ ಫಾಂಟ್ಸ್, ಈ ಫಾಂಟ್ಸ್ ಬೇಡ. ಇದು ನಾವು ಟೈಪ್ ಮಾಡಿದ್ದೀಗ ಯೂನಿಕ್ ಕೋಡ್ ಅಂತ ಕರಿತೀವಿ. ಯೂನಿಕ್ ಕೋಡಲ್ಲಿ ನಾವು ಟೈಪ್ ಮಾಡಿದ್ದೀವಿ. ಆ ಯೂನಿಕ್ ಕೋಡನ್ನು ನಾನು ಬದಲಾಯಿಸಿ ಆ ಯೂನಿಕ್ ಕೋಡಲ್ಲೇ ನಮಗೆ ವಿಭಿನ್ನ ರೀತಿಯ ಅಕ್ಷರ ಶೈಲಿ ಬರಬೇಕು. ವಿಭಿನ್ನ ರೀತಿ ಇದು ಏರಿಯಲ್ನಲ್ಲಿದೆ. ಈಗ ನಾವು ವಿಭಿನ್ನ ರೀತಿಯ ಅಕ್ಷರ ಶೈಲಿ ಅಂದರೆ ನಮ್ಮ Google Docsನಲ್ಲೇ ಇರುವಂತಹ ಕನ್ನಡವನ್ನು ತಗೊಳ್ಳೋಣ. ಈಗ ಉದಾಹರಣೆ ಇಲ್ಲಿ ಇದೆ ನೋಡ್ರಿ, ತಾವು ಕೂಡ ಇದನ್ನು ಎನೇಬಲ್ ಮಾಡ್ಕೋಬೋದು. ಈಗ ಟಿರೋ ಕನ್ನಡ ಅಂತಿದೆ. ಟಿರೋ ಕನ್ನಡ ಅಂತ ತಗೊಂಡ್ರೆ ನಮಗೆ ಈ ರೀತಿಯ ಮಾಹಿತಿ, ಈ ಮಾಹಿತಿ ನಮಗೆ ಈ ರೀತಿ ಕಾಣುತ್ತೆ. ನಾನು ಟಿರೋ ಕನ್ನಡ ತಗೊಂಡಿದ್ದೀನಿ. ಫಾಂಟ್ಸ್ ತೆಗೆದ್ರೆ ಓಕೆ, ಈ ರೀತಿ ನಮಗೆ ಕಾಣುತ್ತೆ. ಈಗ ನಾನು ಉತ್ತರಿ ಕುಣಿತ ಇದನ್ನು ಸೆಲೆಕ್ಟ್ ಮಾಡಿಲ್ಲ. ಈಗ ಸೆಲೆಕ್ಟ್ ಮಾಡಿ ಮತ್ತೆ ಫಾಂಟ್ಸನ್ನು ಬದಲಾವಣೆ ಮಾಡ್ತೀನಿ. ತಾವು ಗಮನಿಸ್ಬೋದು, ಏರಿಯಲ್ ಅಂತಿದೆ. ಇಲ್ಲಿರುವಂಥ ಮಾಹಿತಿ ಏನು ಫಾಂಟ್ಸ್ ಇದ್ದಾವೆ, ಫಾಂಟ್ಸ್ನಲ್ಲಿ ನಾವು ಏನು ಸೆರಿಫ್, ನಾಟೋ ಸೆರಿಫ್, ಸೆರಿಫ್ ಕನ್ನಡ ಅಂತಿದೆ, ಸ್ಯಾನ್ಸ್ ಕನ್ನಡ ಅಂತಿದೆ. ಈ ನಾನು ಸೆರಿಫ್ ಕನ್ನಡ ತೊಗೊಂಡ್ರೆ ಹೆಂಗೆ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ನ್ಯಾಟೋ ಕನ್ನಡ ತೊಗೊಂಡ್ರೆ ಹಿಂಗೆ ಬರುತ್ತೆ. ಇನ್ನೂ ಒಂದು ಬರುತ್ತೆ, ಅನೇಕ ಕನ್ನಡ ಅಂತ. ಈ ಅನೇಕ ಕನ್ನಡ ತೊಗೊಂಡ್ರೆ ಈ ರೀತಿ ಬರುತ್ತೆ. ನಮಗೆ ಭಾಳ ಚೆನ್ನಾಗಿ ಕಾಣುತ್ತೆ ಅದು ಫಾಂಟ್ಸು. ಇದನ್ನು ಬಳಸ್ಬೋದು. ನಮಗೆ ಫಾಂಟ್ಸ್ ಕಲರ್ ಕೂಡ ಚೇಂಜ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ನಾವು ಬದಲಾವಣೆ ಮಾಡೋಕ್ಕೆ ಸಾಧ್ಯ. ಈ ರೀತಿ ನಾವು ಏನು ಮಾಡ್ಬೋದು ಅಂದರೆ ಮಾಹಿತಿಯನ್ನು ಬೇಗ ಟೈಪ್ ಮಾಡಿ. ಈಗ ನಾನು ಓಕೆ ಕೊಡ್ತಾ ಇದ್ದೀನಿ. ಓಕೆ ಕೊಟ್ಟ ಮೇಲೆ ಇಲ್ಲಿ ಮೂರು ಚುಕ್ಕಿಯನ್ನು ಕ್ಲಿಕ್ ಮಾಡಿ ನಾನು ಶೇರ್ ಆ್ಯಂಡ್ ಎಕ್ಸ್ಪರ್ಟ್ ಅಂತಿದೆ, ತಾವು ಗಮನಿಸ್ತಾ ಇದ್ದೀರಿ. ಈ ಶೇರ್ ಆ್ಯಂಡ್ ಎಕ್ಸ್ಪರ್ಟನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಇದನ್ನು PDF ಮಾಡ್ತೀನಿ, ತಾವು ಗಮನಿಸ್ರಿ. ಓಕೆ, ಈಗ ಶೇರ್ ಆ್ಯಂಡ್ ಎಕ್ಸ್ಪರ್ಟ್ ಅಂತ ತೊಗೊಳ್ತೀನಿ. ಇಲ್ಲಿ ಸೆಂಡ್ ಕಾಪಿ ಅಂತಿದೆ ಅಥವಾ ಸೇವ್ ಆ್ಯಸ್ ಅಂತಿದೆ. ನಾವು ಸೇವ್ ಆ್ಯಸ್ ತೊಗೋಬೋದು, ಸೆಂಡ್ ಕಾಪಿ ಅಂತ ತೊಗೋಬೋದು. ನಾನು ಸೆಂಡ್ ಕಾಪಿ ತೊಗೊಳ್ತೀನಿ. ನಮಗೆ ವರ್ಡಲ್ಲಿ ಸೇವ್ ಮಾಡಬೇಕಂದ್ರೆ ಸೇವ್ ಮಾಡಿ ಇಟ್ಕೋಬೋದು, ಅಥವಾ ನಮಗೆ PDF save ಮಾಡಬೇಕಂದ್ರೆ PDF save ಮಾಡ್ತಿದ್ದೀನಿ. PDF save ಆಯಿತು. ಈಗ ಅದನ್ನು ನಾವು ನನ್ನ ಒಂದು ಫೈಲ್ ಮ್ಯಾನೇಜರಲ್ಲಿ ಸೇವ್ ಮಾಡ್ಬೋದು. ಫೈಲ್ ಮ್ಯಾನೇಜರಲ್ಲಿ ನಾನು ಸೇವ್ ಮಾಡ್ತೀನಿ. ನನ್ನ ಮೊಬೈಲ್ನಲ್ಲಿರುವಂಥ ಫೈಲ್ ಮ್ಯಾನೇಜರಲ್ಲಿ ನನ್ನ ಒಂದು ಫಾಂಟ್ಸ್ ಮಾಡಿದ್ದೀನಿ ಕನ್ನಡ ಅಂತ. ಆ ಕನ್ನಡದಲ್ಲೇ ಈಗ ಉದಾಹರಣೆ 8ನೇ ತರಗತಿ ಅಂತ ಮಾಡಿದ್ದೀನಿ. ಆ 8ನೇ ತರಗತಿಯಲ್ಲಿ ನಾನು ಸೇವ್ ಮಾಡ್ತೀನಿ. ಈಗ ಅದನ್ನು ಹೆಂಗೆ ಕಾಣುತ್ತೆ ಅಂತ ನೋಡೋಣ. ನಾನೀಗ ನೇರವಾಗಿ ವಾಪಸ್ ಹೋಗಿ ಮತ್ತೆ ನನ್ನ ಮೊಬೈಲ್ನಲ್ಲಿರುವಂಥ ಫಾಂಟ್ಸಿಗೆ ಹೋಗಿ ಈಗ 8ನೇ ತರಗತಿಯಲ್ಲಿ ನಾನು ಉತ್ತರಿ ಕುಣಿತ ಇಲ್ಲಿದೆ ನೋಡಿ. ಇದು PDF ಈಗಾಗಲೇ ಸೇವ್ ಆಗಿದೆ. ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅತಿ ಬೇಗನೆ ನಾವು ಕೆಲವೊಂದು ತಪ್ಪುಗಳನ್ನು ನಾವು ತಿದ್ದುಬಿಟ್ರೆ ಭಾಳ ಸ್ಪಷ್ಟವಾಗಿ ಮಾಹಿತಿ ನಮಗೆ ಸಿಗುತ್ತೆ ಅನ್ನುವಂಥದ್ದು. ಈ ರೀತಿ ನಾವು ವಾಯ್ಸ್ ಟೈಪ್ ಮುಖಾಂತರ ಅತಿ ಬೇಗನೆ ಮೊಬೈಲ್ನಲ್ಲಿಯೇ ಸುಲಭವಾಗಿ ಟೈಪ್ ಮಾಡೋದ್ರ ಮುಖಾಂತರ ನಮ್ಮ ಸಮಯವನ್ನು ಉಳಿಸ್ಬೋದು ಮತ್ತು ನಮಗೆ ಬೇಕಾದಂಥ ದಾಖಲೆಗಳನ್ನು ಸರಿಯಾಗಿ ನಾವು ಸೆಟ್ ಮಾಡ್ಕೋಬೋದು. ಇದು ಮಾಹಿತಿ ತಮಗೆ ಇಷ್ಟ ಆದರೆ ಮತ್ತೊಬ್ಬರಿಗೆ ಹೇಳಿ, ಮತ್ತು ಈ ವಿಡಿಯೋನ ಇನ್ನೊಬ್ಬರಿಗೆ ಹಂಚಿ ನಾವು ತಂತ್ರಜ್ಞಾನವನ್ನು ಕಲಿಯೋಣ ಮತ್ತು ಮತ್ತೊಬ್ಬರಿಗೆ ಕಲಿಸೋಣ. ಆ ಮೂಲಕ ವಿದ್ಯಾರ್ಥಿಗಳಲ್ಲಿ ಕ್ರಿಯಾತ್ಮಕ ಕಲಿಕೆಗೆ ಮುಂದಡಿ ಇಡೋಣ ಅಂತ ಹೇಳ್ತಾ ಈ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.